ರುಬ್ಬಿಟ್ಕೊಂಡಿರೋಂಥ ಒಂದು ಮಸಾಲೆನ ಹಾಕ್ಕೊಳ್ಳೋಣ. ಹಾಕ್ತಾಯಿದ್ದೀನಿ. ಈಗ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಬಿಟ್ಟಿದ್ದೀನಿ. ಎರಡು ವಿಸಲ್ ಬಂದರೆ ಸಾಕಾಗುತ್ತೆ.
ಚೆನ್ನಾಗೈತೆ.
ಮೆತ್ ಉಬ್ಬಿಟ್ಟು ತಿನ್ನು.
ಸೂಪರ್.
ಹಾಂ,
ಸೂಪರ್ ಮಾಡಿದ್ಯಾ.
ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. Welcome back to my channel. Friends, ನೀವು ಆಲ್ರೆಡಿ ತಮ್ಮನೆಲ್ಲಿ ನೋಡ್ಕೊಂಬಂದಿರ್ತೀರಾ ಇವತ್ತಿನ ಲಾಗ್ ಏನು ಅಂತೇಳ್ಬಿಟ್ಟು ಆಲ್ರೆಡಿ. ಸೊ ಹಾಗೆ ನಾನು ಕೂಡ ಇವತ್ತು ನಿಮ್ಮ ಜೊತೆ ಚಿಕನ್ ರೆಸಿಪಿನ ನಾನು ಮಾಡೋ ಚಿಕನ್ ರೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಲಾಗ್ನ ಮಾಡ್ತಾಯಿದ್ದೀನಿ. ನಾನು ಒಂದು ಕೆ ಜಿ ಚಿಕನ್ನ ತರಿಸ್ಕೊಂಡು ಚಿಕನ್ ಗ್ರೇವಿ ಮಾಡ್ತಾಯಿದ್ದೆ. ಹಸ್ಬೆಂಡ್ ಬಂದು ಅವ್ರ ಕಂಪನಿಯಲ್ಲಿ ಆರು ಸಾವಿರ ಜನಕ್ಕೆ ಏನೋ ಈವೆಂಟ್ ಇದೆ ಅಂತ ಹೇಳ್ಬಿಟ್ಟು ಸ್ಯಾಟರ್ಡೆ ಸಂಡೇ ಟೂ ಡೇಸ್ ಕೂಡ ಅವ್ರು ಆಫೀಸ್ಗೆ ಹೋದರು. ಬೆಳಗ್ಗೆ ಹೋದರೆ ನೈಟ್ ಬಂದರು. ಹಾಗೆ ಅವ್ರು ಬರೋ ಅಷ್ಟರಲ್ಲಿ ನಾನು ಚಿಕನ್ ಗ್ರೇವಿ, ಚಪಾತಿ, ರೈಸ್ ಎಲ್ಲ ಮಾಡಿಟ್ರೆ ಅವ್ರು ಬಂದು ತಿನ್ಕೊತಾರೆ. ಅದಕ್ಕಿಂತ ಮುಂಚೆ ಮಕ್ಕಳು ಫಸ್ಟ್ ತಿಂದು ಮಲ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಬನ್ನಿ ಈಗ ಗ್ರೇವಿನ ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಏನೇನು ಹಾಕೋದು ಅಂತ ನೋಡೋಣ. ಎರಡು ಗೆಡ್ಡೆ ಶುಂಠಿ ಒಂದು ಅರ್ಧ ಇಂಚಷ್ಟು, ಸ್ವಲ್ಪ ಮೆಣಸು, ಹಾಗೆ ಲವಂಗ, ಏಲಕ್ಕಿ ಒಂದು ಸ್ವಲ್ಪ, ಕರಿಬೇವು ಸೊಪ್ಪು, ಮೆಣ್ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಚಿಕ್ಕ ಚಿಕ್ಕದಿದೆ, ಎರಡು ಟೊಮ್ಯಾಟೊ ಮತ್ತು ಕರಿಬೇವು ಸೊಪ್ಪು, ಹಾಗೆ ಸ್ವಲ್ಪ ಸೋಂಪು. ಇದನ್ನೆಲ್ಲ ಬಂದುಬಿಟ್ಟು ರುಬ್ಕೊಂಡು ನೆಕ್ಸ್ಟು ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಇದು ಒಗ್ಗರಣೆಗೆ ಹಾಕಿ ಇಟ್ಟಿದ್ದೀನಿ. ಪಲಾವ್ ಎಲೆ ಮತ್ತು ಪಲಾವ್ ಎಲೆ, ಆನಿಯನ್ನು ಮತ್ತು ಇದೊಂದು ಇದೊಂದೇ ಒಂದು ಅನಾನಸ್ ಮೊಗ್ಗು. ನೋಡಿ, ಹೀಗೆ ರುಬ್ಕೊಂಡ್ಬಂದಿದ್ದೀನಿ. ಇಷ್ಟು ನುಣ್ಣಗೆ ರುಬ್ಬಿದರೆ ಸಾಕಾಗತ್ತೆ. ಇಲ್ಲಿ ಇಲ್ಲಿ ಬಂದು ಚಿಕನ್ನ ನಾನು ಅರಿಶಿನ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಯಾಕಂದರೆ ಸ್ಮೆಲ್ ಏನಾದರೂ ಸ್ಮೆಲ್ ಏನಾದರೂ ಬಿದ್ದರೆ ಅದು ಇರಲ್ಲ. ಸೊ ನೀರು ವಾಸನೆ ಎಲ್ಲ ಹೋಗ್ಬಿಡುತ್ತೆ ಅರಿಶಿನ ಹಾಕಿ ವಾಶ್ ಮಾಡಿದರೆ. ಈಗ ಒಗ್ಗರಣೆಗೆ ನಾನು ಆನಿಯನ್ನು, ಪಲಾವ್ ಎಲೆ, ಹಾಗೆ ಒಂದು ಸ್ಟಾರ್ ಹೂವು ಇದೊಂದು, ಸೊ ಇದು ಮತ್ತು ಕರಿಬೇವು ಸೊಪ್ಪು, ಇಷ್ಟನ್ನು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಈಗ ಕಾಯಿ ಇಲ್ಲಿ ಬಂದು ಕಾಯಿಲಿಕ್ಕೆ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆಗಿದೆ. ಈಗ ಎಣ್ಣೆ ಹಾಕೋಣ. ಈಗ ನೋಡಿ ಎಣ್ಣೆ ಬಿಸಿ ಆಗ್ತಾ ಇದೆ. ಈಗ ನೋಡ್ತಿರ್ಬೋದು, ಎಣ್ಣೆ ಬಿಸಿ ಆದಮೇಲೆ ಆನಿಯನ್ನು, ಪಲಾವ್ ಎಲೆ ಮತ್ತು ಕರಿಬೇವು ಸೊಪ್ಪು, ಅನಾನಸ್ ಹೂವನ್ನ ಹಾಕಿದ್ದೀನಿ. ಇದು ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಒಂದು ಮಸಾಲೆನ ಹಾಕ್ಕೊಳ್ಳೋಣ. ಇವಾಗ ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಹಾಕಿದ್ದೀನಿ. ನಂತರ ಚಿಕನ್ ತೊಳೆದು ತೊಳೆದುಬಿಟ್ಟು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಆಮೇಲೆ ಮಿಕ್ಕಿದ ಮಸಾಲೆ ಎಲ್ಲ ಹಾಕೋಣ.
ನೋಡ್ತಿರ್ಬೋದು, ಈಗ ಚಿಕನ್ ಹಾಕಿದ್ದೀನಿ, ಫ್ರೈ ಆಗ್ತಾ ಇದೆ, ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ ನಾನು. ನೋಡ್ಕೊಂಡು ಹಾಕ್ಕೊಳ್ಳಿ ಕಲ್ಲುಪ್ಪು ಹಾಕ್ಬೇಕಾದ್ರೆ. ಅರಿಶಿನ ಹಾಕ್ತಾಯಿದ್ದೀನಿ. ಸೊ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ ಈಗ. ಈಗ ಕುದೀತಾ ಇದೆ, ನೋಡ್ತಿರ್ಬೋದು. ಈ ಟೈಮಲ್ಲಿ ಧನಿಯಾ ಪುಡಿ, ಎರಡು ಸ್ಪೂನ್ ಇದರಲ್ಲಿ. ಸೊ ಗರಂ ಮಸಾಲ, ಆಚಿ ಚಿಕನ್ ಮಸಾಲ, ಚಿಕನ್ ಮಸಾಲ ಹಾಕಿದ್ದೀನಿ. ಈಗ ಪೆಪ್ಪರ್ ಪೌಡ್ರು ಸ್ವಲ್ಪ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಮಸಾಲೆ ಜೊತೆಗೆ ಇದನ್ನು ಫ್ರೈ ಆಗಲಿಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ಹಾಕ್ತಾಯಿದ್ದೀನಿ. ಈಗ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಬಿಟ್ಟಿದ್ದೀನಿ. ಎರಡು ವಿಸಲ್ ಬಂದರೆ ಸಾಕಾಗುತ್ತೆ. ನಂತರ chicken curry ರೆಡಿ.
ನೋಡಿ ಫ್ರೆಂಡ್ಸ್, chicken curry ಈ ಥರ ರೆಡಿಯಾಗಿದೆ. ಸೊ ನೀವು ಸಿಂಪಲ್ ಆ್ಯಂಡ್ ಈಸಿಯಾಗಿ ತುಂಬಾ ಚೆನ್ನಾಗಿ ಬ್ಯಾಚುಲರ್ಗಳು ಕೂಡ ಕ್ವಿಕ್ಕಾಗಿ ಮಾಡ್ಕೋಬೋದು. ಚಪಾತಿ ಜೊತೆ, ರೈಸ್ ಜೊತೆ, ದೋಸೆ ಜೊತೆ, ಎಲ್ಲ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ಹೇಗಿದೆ chicken curry ಅಂತ. ನೋಡಿ ನನ್ನ ಮಗಳು ಏನಂತಾಳೆ ಅಂತ.
ಚೆನ್ನಾಗೈತೆ, ಸೂಪರ್ ಮಾಡಿದ್ಯಾ.
ಇಷ್ಟ ಆಯ್ತಾ?
ಹಾ.
ಹ್ಞೂ, ಕೊಡ್ತೀನಿ ನಿಂಗೂ ಮಾಡಿ.
ಈ ಥರ ಚಿಕನ್ ಗ್ರೇವಿನ ಮಾಡಿದರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ನಾರ್ಮಲಾಗಿ ಸಾಂಬಾರು ಅಂತ ಮಾಡಿದರೆ ಅಷ್ಟು ಕೆಲವರು ತುಂಬ ಜನ ಮಕ್ಕಳು ಇಷ್ಟಪಡಲ್ಲ, ಕಬಾಬು ಡ್ರೈ ಚಿಕನ್ನೇ ಕೇಳ್ತಾರೆ. ಸೊ ನೋಡಿ, ಗ್ರೇವಿ ಚಿಕನ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನಮ್ಮ ಹಸ್ಬೆಂಡ್ ಕೂಡ ಬಂದರು. ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗಿತ್ತು. ನಾವೆಲ್ಲ ಇನ್ನೇನು ಮಲ್ಕೊಳ್ಳೋ ಟೈಮು. ನಾವು ಹಾಲಲ್ಲೇ ಮಲ್ಕೋತೀವಿ, ಯಾಕಂದರೆ ರೂಮಲ್ಲಿ ನಾವು ನಾಲ್ಕು ಜನ ಆದಮೇಲೆ ಮಂಚದ ಮೇಲೆ ಜಾಗ ಇಲ್ಲ. ನಾ ಪಕ್ಕದಲ್ಲಿ ದಿವಾನ್ ತೊಗೊಂಬಂದು ಇಟ್ಕೊಳ್ಳೋಣ, ಇಲ್ಲ ಸ್ವಲ್ಪ ದೊಡ್ಡದು ಮಂಚ ಹಾಕ್ಕೊಳ್ಳೋಣ ಅಂದರೂ ಕೂಡ ಜಾಗ ಇಲ್ಲ. ಅದೊಂದು ಕಿಂಗ್ ಸೈಜ್ ಮಂಚನೇ ಫುಲ್ ಆಗಿಬಿಟ್ಟಿದೆ ರೂಮಲ್ಲಿ. ಅದಕ್ಕೋಸ್ಕರ ನಾವು ನಾಲ್ಕು ಜನ ಬಂದು ಹಾಲಲ್ಲೇ ಈ ಥರ ಹಾಸಿ ಮಲ್ಕೊತೀವಿ. ಇನ್ನೇನು ಮಕ್ಕಳು ಎಲ್ಲರೂ ಊಟ ಮಾಡಿದರು, ಹಾಸಿ ಮಲ್ಕೊಬೇಕಾಗಿತ್ತು.
ಪಪ್ಪ ಬಂದಿದ ತಕ್ಷಣ ಫುಶ್ ಫುಲ್ ಖುಷಿ ಅಲ್ಲ?
ಅವರಪ್ಪ ಬಂದಿದ ತಕ್ಷಣ ನಿದ್ದೆ ಎಲ್ಲ ಮರೆತು ಅವರಪ್ಪನ ಅವರಪ್ಪನ ಹತ್ರನೇ ಹಿಂದೆನೇ ಹೋಗ್ತಾರೆ. ಆ ಥರ ನಾವು ಬೆಳಗ್ಗೆಯಿಂದ ಎಷ್ಟೆಲ್ಲ ನೋಡಿರ್ತೀವಿ, ಅವರಪ್ಪ ಬಂದಿದ ತಕ್ಷಣ ಹಿಂದೆನೇ ಹೋಗ್ತಾರೆ. ನನ್ನ ನಂದು ಏನು ಅಂತಲೂ ಮಾತಾಡ್ಸಲ್ಲ ಅವರಪ್ಪ ಬಂದಮೇಲೆ. ನನಗಂತೂ ಒಂದೊಂದು ಸಲ ಡೌಟ್ ಬರುತ್ತೆ, ನಮ್ಮನೇಲೇ ಹೀಗೆ ನನ್ನ ಮಕ್ಕಳು ಅವರಪ್ಪ ಬಂದಿದ ತಕ್ಷಣ ಹೀಗೆ ಹಚ್ಕೋತಾರೆ, ಸೊ ನನ್ನನ್ನು ಏನೋ ಮರ್ತೋಗ್ಬಿಡ್ತಾರೆ ಅಂತ ಅನಿಸುತ್ತೆ. ಸೊ ನಿಮ್ಮನೇಲೂ ಹೀಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ಳೋ ಥರ ಆಗುತ್ತೆ. ಮನೆಯಲ್ಲಂತೂ ನನಗೆ ತುಂಬ ಕೋಪ ಬರುತ್ತೆ ಒಂದೊಂದು ಸತಿ, ಹಂಗೆ ಮಾಡ್ತಾರೆ ನನ್ನ ಮಕ್ಕಳು ಅವರಪ್ಪ ಅಂದರೆ ಬಂದಿದ ತಕ್ಷಣ. ಇಬ್ಬರು ಮಾತಾಡ್ಕೊಂಡು ಮಲಗಿದ್ದಾರೆ. ಈ ಕಡೆ ಲಾಸ್ಟಲ್ಲಿ ಇವಳು ಮಲ್ಕೋತಾಳೆ, ಅಲ್ಲಿ ಸೆಂಟ್ರಲ್ಲಿ ಮಲ್ಕೋತಾನೆ ನನ್ನ ಮಗ. ಈಗ ಇವಳ ಹತ್ರ ಮಾತಾಡ್ಕೊಂಡಿದ್ದಾನೆ, ಮಲ್ಕೋ ನಾಳೆ ಸ್ಕೂಲ್ಗೆ ಹೋಗ್ಬೇಕು ಮಂಡೇ ಅಂತೇಳಿ ಹೇಳಿದ್ದಕ್ಕೆ ಸರಿ ಮಲ್ಕೋತೀನಿ ಅಂತ ತಿರ್ಕೊಂಡು ಮಲ್ಕೊಂಡಿದ್ದಾಳೆ. ಸೊ ಫ್ರೆಂಡ್ಸ್, ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಸ್ವಲ್ಪನಾದರೂ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸ ಯಾರೂ ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching ಇಷ್ಟೊತ್ತು ವಿಡಿಯೋ ನೋಡಿದವ್ರಿಗೆ. ಸೊ ಇನ್ನು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Take care, bye, love you all.